ಓಂ ಶಾಂತಿ. ನುಗ್ಗೆನ ಮುರಿದು ಬೆಳೆಸ್ಬೇಕು, ಮಕ್ಕಳನ್ನ ಹೊಡೆದು ಬೆಳೆಸ್ಬೇಕು ಅಂತ ಗಾದೆ ಮಾತಿದೆ. ಹೌದಪ್ಪ, ಮಕ್ಕಳ ವಿಷಯನ ಪೋಷಕರಿಗೆ ಬಿಟ್ಬಿಡೋಣ. ಆದರೆ ನುಗ್ಗೆ ವಿಷಯಕ್ಕೆ ಬಂದಾಗ ಖಂಡಿತ ಹೌದು, ನಾವು ವರ್ಷಕ್ಕೊಮ್ಮೆ ನುಗ್ಗೆಗಳನ್ನ ಗಿಡ ಆಗಿರಲಿ ಮರ ಆಗಿರಲಿ ಅದನ್ನು ನಾವು ಭೂಮಿಯಿಂದ ಒಂದು ಎತ್ತರಕ್ಕೆ ಕಡಿಮೆ ಕಟ್ ಮಾಡಿ ಅದನ್ನು ಪ್ರೋನಿಂಗ್ ಅಂತ ಮಾಡಿ ಬೆಳೆಸೋದ್ರಿಂದ ನಮಗೆ ವರ್ಷ ಪೂರ್ತಿ ನುಗ್ಗೆನ ಮೇಂಟೈನ್ ಮಾಡೋದು ತುಂಬ ಈಸಿ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು ಶೋಭಾ ಮಾತಾಡ್ತೀನಿ ಮರಳಿ ಭೂಮಡಿಲಿಗೆ ನೈಸರ್ಗಿಕ ತೋಟದಿಂದ. ನುಗ್ಗೆ ಗಿಡಗಳನ್ನ ನಾವು ಹೆಚ್ಚಾಗಿ ಬೆಳೀತಾ ಇರ್ತೀವಿ. ನನ್ನ ವಿಡಿಯೋಸಲ್ಲಿ ಜಾಸ್ತಿ ನುಗ್ಗೆನ ನಿಮಗೆ ತೋರಿಸ್ತಾ ಇರ್ತೀನಿ. ನಾವು ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ ನುಗ್ಗೆನ ಕಟ್ ಮಾಡ್ಕೋಬೇಕಾಗತ್ತೆ. ವರ್ಷಕ್ಕೊಮ್ಮೆ ಈ ಸಮಯದಲ್ಲಿ ಆಷಾಢ ಮಾಸದಲ್ಲಿ ಗಾಳಿ ಕಾಲದಲ್ಲಿ ನಾವು ಕಟ್ ಮಾಡೋದ್ರಿಂದ ನುಗ್ಗೆ ಹೊಸದಾಗಿ ಚಿಗುರು ಚೆನ್ನಾಗಿ ಬಂದು 4 ತಿಂಗಳಿಗೆ, ಆಗಸ್ಟಿಂದ ನೀವು ಯಾವಾಗ ಕಟ್ ಮಾಡಿರ್ತೀರೋ ಅದರಿಂದ 4 ತಿಂಗಳಿಗೆ ನಿಮಗೆ ಹೂವು ಆಗಿ ಜನ್ವರಿ ಫೆಬ್ರವರಿಯಿಂದ ಕಾಯಿ ಸಿಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಇಲ್ಲಿ ನಾವೊಂದು ವಿಭಿನ್ನ ಪ್ರಯತ್ನನ ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಏನಂದರೆ ನಮಗೆ ಈಗಾಗಲೇ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನುಗ್ಗೆಕಾಯಿ ರೇಟು 600-700ವರೆಗೂ ಹೋಗ್ತಾನೇ ಇದೆ, ದಿನ ದಿನ ಏರ್ತಾ ಇದೆ. ಕಾರಣ ಇಷ್ಟೇ, ಈ ಸಮಯದಲ್ಲಿ ನಮಗೆ ನುಗ್ಗೆಕಾಯಿ ಸಿಗೋದಿಲ್ಲ, ವಾತಾವರಣ ಅದಕ್ಕೆ ಸೂಟಬಲ್ ಇಲ್ಲದೆ ಇರೋದ್ರಿಂದ. ಈಗ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವುದೇ ಥರ ಹೂವು ಕಾಯಿ ನಮ್ಮದ್ರಲ್ಲಿ ಕಚ್ತಾ ಇಲ್ಲ. ಈ ಕಾರಣಕ್ಕೆ ನುಗ್ಗೆ ಎಲ್ಲೂ ಸಿಗದೇ ಇರೋದ್ರಿಂದ ನುಗ್ಗೆ ಬೆಲೆ ಜಾಸ್ತಿ ಆಗಿದೆ. ಕೆಲವೊಂದು ಊರುಗಳಲ್ಲಿ ಕೆಲವೊಂದು ವಾತಾವರಣದಲ್ಲಿ ಸಿಕ್ಕಿದೆ ಕೆಲವರು ರೈತರಿಗೆ, ಅವ್ರಿಗೆ ಒಳ್ಳೆ ಲಾಭ ಅಂತೂ ಸಿಗುತ್ತೆ. ನಾವು ಅದಕ್ಕೋಸ್ಕರ ಏನು ಮಾಡ್ತೀವಿ, ಪ್ರತಿ ಸರಿ ಎಲ್ಲ ಗಿಡಗಳನ್ನ ಕಟ್ ಮಾಡಿದಾಗ ಒಂದಷ್ಟು ಗಿಡನಾದರೂ ಕನಿಷ್ಠ ಒಂದು 20ರಿಂದ 30 ಗಿಡಗಳನ್ನ ಉಳಿಸ್ಕೊಂಡಿರ್ತೀವಿ. ಅದನ್ನು ನಾವು ಕಟ್ ಮಾಡ್ದಲೇ ಬಿಟ್ಟಿರ್ತೀವಿ, ಹೂವು ಆಗ್ಬೋದೇನೋ ನೋಡೋಣ ಅಂಥೇಳಿ. ಅಕಾಲಿಕ ಹೂವು ನನಗೆ ಬಂದರೂ ಬರ್ಬೋದು ಅಂತ ಅದೇ ಗಿಡಗಳು ನೋಡಿ ಉಳ್ಕೊಂಡಿರೋದು. ಇವಾಗ ನಾವು ಆಲ್ರೆಡಿ 2 ತಿಂಗಳ ಹಿಂದೆಯೇ ಕಟ್ ಮಾಡಿ ಪ್ರೋನಿಂಗ್ ಮಾಡಿರೋ ವಿಡಿಯೋಸ್ನ ನಿಮ್ಗೆ ಆಲ್ರೆಡಿ ಹಂಚ್ಕೊಂಡಿದ್ದೆ. ಈ ಉಳಿದಿರೋ ಗಿಡಗಳನ್ನ ನಾವು ಹೂವು ಏನಾದರೂ ಆಗಿ ನಮಗೆ ಕಾಯಿ ಬಂದಿತ್ತು ಅಂದರೆ ಈ ಡಿಸೆಂಬರ್ ಜನ್ವರಿವರೆಗೂ ನಮಗೆ ಒಳ್ಳೆ ರೇಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಬಿಟ್ಕೊಂಡಿದ್ವಿ. ಬಟ್ ಅದು ನೋಡಿ ಅದು ಸಿಗಲೇ ಇಲ್ಲ. ಇದು 2-3ನೇ ವರ್ಷದಿಂದ ನಾನು ಪ್ರಯತ್ನ ಮಾಡ್ತಿದ್ದೀನಿ. ಈಗಲೂ ಸಹ ನೀವು ನೋಡ್ತಾ ಇದ್ದೀರಿ, ಅದು ಎಲೆನೂ ತುಂಬ ಕಡಿಮೆ ಇದೆ, ಹೂವು ಅಂತೂ ಕಚ್ಚಿರೋದೇ ಇಲ್ಲ. ಹೂವು ಬಂದ್ರೂ ಸಹ ಉದುರೋಗ್ಬಿಡುತ್ತೆ. ಆಮೇಲೆ ನಮಗೆ ಕಾಯೇ ಇಲ್ಲ, ಒಂದು ಕಾಯೇ ಇಲ್ಲ. ಸೊ ಅದಕ್ಕೋಸ್ಕರ ಈಗ ಡಿಸೆಂಬರ್ ಇನ್ನೇನು ಬಂತು, ನನಗೆ ಅದು ಕಾಯಿ ಕಚ್ಚೋ ಲಕ್ಷಣ ಇಲ್ಲ. ಹೀಗೆ ಬಿಟ್ಟರೆ ಈಗ ಬರೋ ಅಂಥ ಹೊಸ ಎಲೆ ಮತ್ತು ಹೂಗಳಿಂದ ನನಗೆ ಕಾಯಿ ಕೀಳೋದಕ್ಕೂ ಕಷ್ಟ ಆಗುತ್ತೆ. ಮತ್ತು ಮಧ್ಯದ ವರ್ಷದಲ್ಲಿ ನನಗೆ ಕೊಂಬೆಗಳೆಲ್ಲ ಮುರ್ಕೊಂಬಿಡುತ್ತೆ ಅನ್ನೋ ಕಾರಣಕ್ಕೆ ಈ ಉಳಿದಿರೋ ಅಂಥ ಮರಗಳನ್ನೆಲ್ಲ ನಾನು ಕಡ್ಕೊತಾ ಇದ್ದೀನಿ. ನಾನು ರೈತರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನುಗ್ಗೆ ಗಿಡಗಳು ನೀವು ಹಾಕ್ಕೊಂಡಿದ್ದೀರಿ ಅಂದರೆ ಕನಿಷ್ಠ ಒಂದೆರಡು ಸಾಲಿನಲ್ಲಿ ಒಂದು 10-15 ಗಿಡನಾದರೂ ಅಥವಾ ಒಂದು 20 ಗಿಡನಾದ್ರೂ ದೊಡ್ಡ ಬೆಳೆಗಾರರಾದರೆ ಒಂದು ಕಾಲು ಎಕರೆನಲ್ಲಾದರೂ ನೀವು ಗಿಡನ ಉಳಿಸ್ಕೊಂಡಿರಿ. ಅಕಸ್ಮಾತ್ ಏನಾದರೂ ಡಿಸೆಂಬರಲ್ಲಿ, ಯಾಕೆಂದರೆ ಈಗ ಮಳೆ ಗಾಳಿ ಯಾವುದು ಕಾಲ ಕಾಲಕ್ಕೆ ಏನಾಗಬೇಕೋ ಅದು ಆಗ್ತಾಯಿಲ್ಲ, ವ್ಯತ್ಯಾಸ ತುಂಬ ಇದೆ. ನಮಗೇನಾದರೂ ಒಂದು ಕಡೆ ಹೂವು ಕಚ್ಕೊಂಡು ನಮಗೆ ನುಗ್ಗೆ ಬಂದ್ಬಿಡ್ತು ಅಂತಂದರೆ ನಮಗೆ ಒಳ್ಳೆ ಲಾಭ ಅಂತೂ ಈ ಡಿಸೆಂಬರ್ ಜನ್ವರಿನಲ್ಲಿ ಸಿಕ್ಕೇ ಸಿಗುತ್ತೆ. ಬರಲಿಲ್ಲ ಅಂದರೂ ತೊಂದರೆ ಇಲ್ಲ, ನಾವು ಬೇರೆ ರೀತಿಯಲ್ಲಿ ಆ ಸೊಪ್ಪುಗಳ್ನ ಬಳಸ್ಕೋಬೋದು. ಉಳ್ದಂಥ ಗಿಡಗಳನ್ನ ನಾವೀಗ ಕಟ್ ಮಾಡ್ತಾಯಿದ್ದೀವಿ, ನೋಡ್ತಾ ಇದ್ದೀರಾ. ನಾವು ಈ ಸೊಪ್ಪುಗಳ್ನ, ನುಗ್ಗೆ ಸೊಪ್ಪು ಚೆನ್ನಾಗಿರೋದನ್ನ, ಎಳೆ ಸೊಪ್ಪನ್ನು ಮಾತ್ರ ನಾವು ನುಗ್ಗೆ ಸೊಪ್ಪಿನ ಪುಡಿಗೆ ಬಳಸ್ಕೊತೀವಿ. ಉಳ್ದದನ್ನ ನಾವು ದನಗಳಿಗೊಂದು ಸ್ವಲ್ಪ ಹಾಕಿ ಉಳ್ದದನ್ನು ಗೊಬ್ಬರವಾಗೇ ನಮಗೆ ಇನ್ನೇನು ಬೇಸಿಗೆ ಶುರು ಆಗೋದ್ರಿಂದ, ಮಳೆ ಪೂರ ತೆಗ್ದಿರೋದ್ರಿಂದ ಮಲ್ಚಿಂಗ್ಗಾಗಿ ಉಪಯೋಗಿಸ್ಕೋತೀವಿ. ಮುಚ್ಚಿಗೆ ಮಾಡೋದ್ರಿಂದ ಅದು ಅಲ್ಲೇ ನನಗೆ ಒಳ್ಳೆ ಗೊಬ್ಬರನೂ ಆಗುತ್ತೆ. ಈ ತಾಕು ನಾವು ಏನು ತೋರಿಸ್ತಾ ಇದ್ದೀವಿ, ಇಲ್ಲಿ ನನಗೆ ತುಂಬ ಕಡಿಮೆ ನೀರಿದೆ. ಸೊ ಅದರಿಂದ ತೊಗರಿ ಸ್ವಲ್ಪ, ಕರಿಬೇವು, ಸೀಬೆ ಮತ್ತು ನುಗ್ಗೆದು ಕಾಂಬಿನೇಷನ್ ಗಿಡಗಳಿಲ್ಲಿದೆ. ಈ ನುಗ್ಗೆಗಳನ್ನ ಕಡಿವಾಗ ನೀವು ನೋಡ್ತಾ ಇದ್ರೆ ನಂದು ಸ್ವಲ್ಪ ಎತ್ತರ ಮಾಡ್ಕೊಂಡಿದ್ದೀನಿ. ನಾನು ತುಂಬ ಹಳೆ ಮರಗಳು, 7-8 ವರ್ಷದ ಮರ ಆಗಿರೋದ್ರಿಂದ ತುಂಬ ಬುಡಕ್ಕೆ ಕಡ್ದಾಗ ಏಟು ಹೊಡೆಯುತ್ತೆ, ಅದು ಸೀಳ್ಕೊಂಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾವು ಒಂದು 3 ಅಡಿಗೆ ಮಾಡ್ಕೊಂಡಿದ್ದೀನಿ. ನೀವು ಮಾಡ್ಕೊಳ್ಳುವಾಗ ಆದಷ್ಟು 1.5 ಅಡಿ 2 ಅಡಿಗೆ ಹೊಡೆದಷ್ಟು ತುಂಬ ಒಳ್ಳೆಯದು. ಅಲ್ಲಿಂದ ಹೊಸ ಚಿಗುರು ನಿಮಗೆ ಬರುತ್ತೆ. ಮತ್ತು ನೀವು ಕಾಯಿ ಕೀಳೋದಕ್ಕೆ, ಮೇಂಟೆನೆನ್ಸ್ ಮಾಡೋಕ್ಕೆ, ಪ್ರೋನಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಸುಲಭ ಆಗುತ್ತೆ. ಆಮೇಲೆ ಕ್ವಾಲಿಟಿ ಆಫ್ ಪ್ಲ್ಯಾಂಟ್ಸು ಚೆನ್ನಾಗಿ ಬರುತ್ತೆ ನಿಮಗೆ ಹೊಸ ಚಿಗುರು ಬಂದಾಗ. ಕಡ್ದಾದ್ಮೇಲೆ ನೀವು ಯಾವುದೇ ಗಿಡಗಳನ್ನ ಅದು ಚರ್ಮ ಸುಲಿಯೋ ಥರ ತೆಗಿಬಾರ್ದು. ಈ ರೀತಿ ನೀಟಿಗೆ ಒಂದೇ ಸ್ಲ್ಯಾಂಟಲ್ಲಿ ಹೊಡ್ಕೋಬೇಕು. ನಾವು ಅದು ಗರಗಸ ಥರ ಹೊಸ ಬ್ಲೇಡ್ಗಳು ಬಂದಿದೆ, ಅದರಲ್ಲೂ ಮಾಡ್ತೀವಿ. ತುಂಬ ಚಿಕ್ಕ ಕೊಂಬೆಗಳಾದರೆ ಸೀಕೆ ಚರಲ್ಗಳನ್ನು ಕಟ್ ಮಾಡಿಕೊಂಡು ಇದ್ರ ಮೇಲೆ ನಮಗೆ ಯಾವುದೇ ಥರ ಬ್ಯಾಕ್ಟೀರಿಯಾಸು ಅಥವಾ ಕ್ರಿಮಿಕೀಟಗಳ ಹಾವಳಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಗಣಿ ಮತ್ತು ಗಂಜಲನ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ಥರ ಮಾಡಿಕೊಂಡು ಅದ್ರ ಸುತ್ತ ನಾವು ಬಳ್ಕೊಂಡಿರ್ತೀವಿ. ನೀವು ನೋಡ್ತಾ ಇರ್ಬೋದು, ನಾನು ನುಗ್ಗೆ ಗಿಡದ ಮೇಲ್ಗಳೆಲ್ಲ ಆ ಥರ ಲೇಪನನ್ನು ಹಾಕಿದ್ದೀವಿ. ಈ ಥರ ಮಾಡೋದ್ರಿಂದ ನಮಗೆ ನುಗ್ಗೆ ಕಟ್ ಮಾಡಿದಂಥ ಗಿಡಗಳಿಗೆ ಯಾವುದೇ ಥರ ತೊಂದರೆ ಆಗ್ದಲೇ ನಮಗೆ ಇನ್ನೊಂದು 15-20 ದಿವಸ ಆಗ್ತಿದ್ದಂಗೆ ನನಗೆ ಚಿಗುರುಗಳಿಗೆ ನೋಡೋದಕ್ಕೆ ಸಿಗುತ್ತೆ. ಅದಲ್ದಲೇ ಇದರಲ್ಲಿ ಇನ್ನೂ ಒಂದು ಉಪಯೋಗ ಏನಿದೆ ಅಂತಂದರೆ, ನಾವು ನುಗ್ಗೆ ಈಗ ಕಡ್ದಿದ್ದೀವಿ, ನಮಗೆ ಗಮ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ನುಗ್ಗೆ ಗಮ್ನ ನಾವು ಹೆಂಗೆ ಕಲೆಕ್ಟ್ ಮಾಡ್ತೀವಿ, ಅದರಿಂದ ಏನು ಉಪಯೋಗ ಅನ್ನೋದು ನಿಮ್ಮ ಹತ್ರ ಹಂಚ್ಕೊತೀನಿ. ಸೊ ನುಗ್ಗೆ ನೋಡಿದ್ರಲ್ಲ, ಎಲ್ಲ ಥರದ್ರಲ್ಲೂ ಹೇಗೆ ತೆಂಗು ಕಲ್ಪವೃಕ್ಷ ಆಗಿದೆಯೋ ಹಾಗೆಯೇ ನುಗ್ಗೆ ಪ್ರತಿಯೊಂದು ಕಾರಣದಿಂದನೂ ನಮಗೆ ಉಪಯೋಗ ಬರುತ್ತೆ. ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ನಮ್ಮ ತಲೆಯಲ್ಲಿರಬೇಕು, ಅದು ನಮ್ಮ ಜಾಣತನ ಆಗಿರಬೇಕು ಅಷ್ಟೇ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೇದಾಗಲಿ. ನೀವು ನಿಮ್ಮ ತೋಟದಲ್ಲಿ ನುಗ್ಗೆ ಉಳ್ಕೊಂಡಿದೆ ಅಂದರೆ ಈಗಲೇ ಕಟ್ ಮಾಡ್ಕೊಳ್ಳಿ. ಸೊ ಅಟ್ಲೀಸ್ಟ್ ಮಾರ್ಚ್ ಏಪ್ರಿಲ್ಗಾದರೂ ಅದು ಒಳ್ಳೆ ಹೂ ಕಾಯಿ ಬರೋದಕ್ಕೆ ಶುರು ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ.